ಜಿಲ್ಲೆಯ ವಿವಿಧ ಹಂತದ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದು ರಾಜಿ ಆಗಬಲ್ಲ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಕಕ್ಷಿದಾರರ ಸಮ್ಮುಖದಲ್ಲಿ ಸೆಪ್ಟೆಂಬರ್ ಹದಿಮೂರರ ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲಾಗುತ್ತಿದ್ದು, ಸಾರ್ವಜನಿಕರು ಈ ಅದಾಲತ್ನ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಗುರುವಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ರಾಷ್ಟ್ರೀಯ ಲೋಕ ಅದಾಲತ್ ಕುರಿತು ಸುದ್ದಿಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಕಳೆದ ಜುಲೈ ಒಂದರಿಂದ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ವಿಶೇಷ ಅಭಿಯಾನವನ್ನು ಜಿಲ್ಲೆಯಲ್ಲಿನ ಎಲ್ಲ ನ್ಯಾಯಾಲಯಗಳಲ್ಲಿ ನಡೆಸಲಾಗುತ್ತಿದೆ. ಈವರೆಗೆ ಈ ಅಭಿಯಾನದಡಿ ಸಾವಿರದ ಆರುನೂರ ಇಪ್ಪತ್ತು ಪ್ರಕರಣಗಳನ್ನು ಗುರುತಿಸಿ ನಲವತ್ತೈದು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ. ಈ ವಿಶೇಷ ಅಭಿಯಾನವು ಮುಂದಿನ ಅಕ್ಟೋಬರ್ ಮಾಹೆಯ ಏಳನೇ ತಾರೀಕಿನವರೆಗೆ ನಡೆಯಲಿದ್ದು, ಈ ವಿಶೇಷ ಅಭಿಯಾನವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಕರೆ ನೀಡಿದರು.
ಉದ್ದೇ- ಉದ್ದೇಶ ಏನಪ್ಪ ಅಂದರೆ, ಲಿಟಿಗೇಟ್ಸ್ಗಳಿಗೆ ಆದಷ್ಟು ಬೇಗ ಅವ್ರದ್ದು ಕೇಸಸ್ ಇತ್ಯರ್ಥ ಆಗಲಿ, ಆಮೇಲೆ ಅವ್ರಿಗೆ ಏನು ಬೆನಿಫಿಟ್ಸ್ ಸಿಗಬೇಕಾಗಿದೆಯೋ ಅದೇ ಬೆನಿಫಿಟ್ಸು ಕೂಡ ಇಮಿಡಿಯೇಟಾಗಿ ಸಿಗಲಿ ಅಂತ ಒಂದೇ ಒಂದು ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಕಡೆಯಿಂದ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮೀಡಿಯೇಷನ್ ಡ್ರೈವ್ ಸುಪ್ರೀಂ ಕೋರ್ಟ್ ಅವರ ಆದೇಶದ ಮೇಲೇ ಈ ಡ್ರೈವ್ನ ಸ್ಟಾರ್ಟ್ ಆಗಿದೆ. It has commenced on first July twenty twenty five and it's going to conclude on sem seven ten twenty twenty five. So ಇದು ಒಂದು ಡ್ರೈವ್ನಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನ್ಯಾಯಾಧೀಶರು ಇಲ್ಲಿ ಅಂತಂದರೆ, ನಮ್ಮಲ್ಲಿ ಇರೋಂಥ ಬಾಕಿ ಇರುವ ಕೇಸಸ್ಗಳಲ್ಲಿ ಯಾವ್ಯಾವ ಮ್ಯಾಟರ್ಸ್ನಲ್ಲಿ ಅಂದರೆ, almost civil matters, all the matters have been referred to the mediators for mediation. ಪಾರ್ಟಿಗೆ ನೆಗೋಷಿಯೇಟ್ ಮಾಡಿ ಸೆಟಲ್ಮೆಂಟ್ ಏನಾದರೂ ಆಗುತ್ತಾ ಇಲ್ವೋ ಅಂತ ಕೇಳಿಕೊಂಡು, ಅವ್ರನ್ನ ಅನಿಸಿಕೆ ತೊಗೊಂಡು ಮೀಡಿಯೇಷನಲ್ಲಿ ಸೆಟ್ಲ್ ಆಯಿತು ಅಂತಂದರೆ, the matter is getting closed then and there itself, and then after ಅವ್ರ ರಿಪೋರ್ಟ್ಸ್ನ ನಮಗೆ ಕೋರ್ಟ್ಗೆ ಬರುತ್ತದು. ಮೀಡಿಯೇಷನ್ ರಿಪೋರ್ಟ್ ಕೋರ್ಟ್ ಬಂದು ನಾವು ಕೋರ್ಟಲ್ಲಿ ಕ್ಲೋಸ್ ಮಾಡ್ತೀವಿ. ಇದು as on today we around forty five cases have been settled, the entire Chikkaballapur ಇವತ್ತರವರೆಗೆ.
ಪ್ರಸ್ತುತ ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ಒಟ್ಟು ನಲವತ್ತೈದು ಸಾವಿರದ ಎಂಟುನೂರ ಹನ್ನೊಂದು ಪ್ರಕರಣಗಳು ಬಾಕಿ ಇವೆ. ಕಳೆದ ಲೋಕ ಅದಾಲತ್ನಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತು ಪ್ರಕರಣಗಳನ್ನು ತೆಗೆದುಕೊಳ್ಳಲಾಗಿತ್ತು. ಈ ಪೈಕಿ ಐದು ಸಾವಿರದ ಒಂಬೈನೂರ ಎಂಬತ್ತೈದು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿತ್ತು. ಪ್ರಸ್ತುತ ಜಿಲ್ಲೆಯಲ್ಲಿ ಬಾಕಿ ಇರುವ ನಲವತ್ತೈದು ಸಾವಿರ ಪ್ರಕರಣಗಳ ಪೈಕಿ ಈ ಬಾರಿಯೂ ಸಹ ಒಂಬತ್ತು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳುವ ಗುರಿ ಹೊಂದಲಾಗಿದೆ.
ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ನಿಮಗೆ ಪರ್ಮನೆಂಟ್ ಲೋಕ ಅದಾಲತ್. ಈ ಪರ್ಮನೆಂಟ್ ಲೋಕ ಬಟ್ ಈಗ ನಮ್ಮಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ ಇಲ್ಲ. ನಾವು ರೆಗ್ಯುಲರ್ ಆಗಿ ಲೋಕ ಅದಾಲತ್ಸ್ ಅಂದರೆ ಯಾವಾಗ ನಮಗೆ ವರ್ಷಕ್ಕೆ ನಾಲ್ಕೊಂದು ಸಲ ಮಾಡ್ತೀವಿ. ಆಮೇಲೆ we do conciliation with regard to the Lok ಅದಾಲತ್ಸಲ್ಲಿ ನಾವು ನ್ಯಾಯಾಧೀಶರು ಕೂತ್ಕೊಂಡು ಕನ್ಸಿಲೇಷನ್ ಕೂಡ ಮಾಡ್ತೀವಿ. ಸೊ ಈ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಏನಪ್ಪ ಅಂತಂದರೆ, ನಮ್ಮ ಎಸ್ಪೆಷಲಿ ಬ್ಯಾಂಕ್ ಕೇಸಸಲ್ಲಿ ಆ cases wherever there is ಅವ್ರಿಗೆ ಬ್ಯಾಂಕ್ ಅವ್ರಿಗೆ ಒಬ್ಬ ಅಂದರೆ ಬಾರೋವರ್ ಅವ್ರಿಗೆ ಕರೆಕ್ಟಾಗಿ ಕಟ್ಟಿಲ್ಲ ಏನಿದ್ರೆ ಒಂದು ಕೇಸ್ ಹಾಕಬೇಕು ಅಂತ ಅಂತ ಇವಾಗ ನಾವು ಈಗ ಅವರು ಲೋಕ ಅದಾಲತ್ತಲ್ಲಿ ಪ್ರೀ ಲಿಟಿಗೇಷನ್ ಕೂಡ ಹಾಕ್ತಾರೆ. ಅದೇ ಥರ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಏನಾದರೂ ಕೂಡ ಹಾಕ್ಬೋದು ಅವರು. ಅಂದರೆ ಇಲ್ಲಿ ನಮ್ಮ ಡಿ ಎಲ್ ಎಸ್ ಎಗೆ.
ಸಂಚಾರಿ ನಿಯಮಗಳನ್ನು ಉಲ್ಲಂಘನೆಗೆ ಒಳಗಾಗಿ ದಂಡ ಪಾವತಿಸುವ ಪ್ರಕರಣಗಳಿಗೆ ಈ ತಿಂಗಳ ಹನ್ನೆರಡರವರೆಗೆ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಲಾಗುತ್ತಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಾರ್ವಜನಿಕರು ದಂಡ ಪಾವತಿಸಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ ಅಂತ ಮಾಹಿತಿ ನೀಡಿದರು. ಈ ವೇಳೆ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ ಉಪಸ್ಥಿತರಿದ್ದರು. Jangalahalli Ashwath, Power News one, Chikkaballapur.